ಸರ್ಕಾರ ಮತ್ತು ರೈತರಿಗೆ ನಂಬಿಕೆ ಬೆಂಬಲ ಬೆಲೆ ಇಲ್ಲದೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲದೆ ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲದೆ ರೈತರು ನಲಗುತ್ತಿರುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕುರ್ಚಿ ಸಲುವಾಗಿ ಹೋರಾಟವನ್ನು ದೆಲ್ಲಿಯಲ್ಲಿ ಮಾಡ್ತೇವೆ ನಾವೆಲ್ಲ ಏನು ಭಾವಿಸಿದ್ವಿ ಅಂದ್ರೆ ದೆಲ್ಲಿಗೆ ಸಿ ಎಂ ಡಿ ಸಿ ಎಂ ಹೋಗ್ಯಾರ ಅಂದ್ರೆ ರೈತರಿಗೆ ಸಹಕಾರ ಮಾಡಕ್ಕೆ ಕೇಂದ್ರ ಅನುದಾನ ಕೊಡ್ರಿ ಅಂತ ಕೇಳಕ್ ಹೋಗ್ತಾರ ಅಂದ್ರೆ ಅವ್ರು ರಾಹುಲ್ ಗಾಂಧಿ ಅಂದ್ರೆ ಹೋಗಿ ಕುರ್ಚಿ ಕೇಳಕರ ಕುರ್ಚಿ ಇಲ್ದ ಹತ್ರ ಕುರ್ಚಿ ಕೇಳಕರ ಅವನ ಕುರ್ಚಿ ಕೇಳಕೊಂಡ ಇಂತಹ ಭ್ರಷ್ಟ ಸರ್ಕಾರ ಇಂತಹ ರೈತ ವಿರೋಧಿ ಸರ್ಕಾರ ಇಂತಹ ಲಜ್ಜ ಕೆಟ್ಟ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಣೇಮಂಡ್ರ ತಾಲೂಕಿನ ಇಬ್ರು ಮಂಡಲದ ಅಧ್ಯಕ್ಷರ ನೇತೃತ್ವ ಎಲ್ಲ ಪ್ರಮುಖರ ನಮ್ಮ ಜೆ ಡಿ ಎಸ್ ಜಿಲ್ಲಾ ಅಧ್ಯಕ್ಷರ ಸಮದಲ್ಲಿ ನಾವೆಲ್ಲ ಎನ್ ಡಿ ಎ ಒಕ್ಕೂಟದ ಎಲ್ಲ ಪಕ್ಷದವರು ಇವತ್ತು ಹೋರಾಟವನ್ನು ಮಾಡ್ತಾ ಈ ನಮಗಂತೂ ಗೊತ್ತಿದೆ ಅವ್ರು ಊರನ್ನೂ ಬಿಟ್ಬಿಟ್ರೆ ನೀವು ಹೋರಾಟರ ಮಾಡು ಗುದ್ದಾಟರು ಮಾಡು ಅವ್ರು ಅಲ್ಲೇ ಗೆಲ್ಲೇ ಕುಂತು ಮುಚ್ಚಿ ಸಲುವಾಗಿ ಗುದ್ದಾಟ ಅನ್ನೋದು ನಮಗೆ ಐಡಿಯಾ ಇದೆ ಆದರೂ ರೈತ ಆತ್ಮಸ್ಥೈರ್ಯಕ್ಕೆ ರೈತರ ಪರವಾಗಿ ನಾವು ಎನ್ ಡಿ ಎ ಒಕ್ಕೂಟದ ಪಕ್ಷ ಇದೆ ಅಂತೇಳಿ ತೋರ್ಸಕ್ಕೆ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ ಏನರ ಕಿಂಚಿತ್ತು ಮಾನ ಮರ್ಯಾದೆ ಗೌರವ ರೈತರ ಪರ ಕಾಜಿ ಅನ್ನೋದು ಸರ್ಕಾರಕ್ಕಿದ್ರೆ ಈ ಕೂಡಲೇ ಕಬ್ಬಿಗೆ ನಾಲ್ಕು ಸಾವಿರ ಭತ್ತಕ್ಕೆ ಮೂರು ಸಾವಿರ ಮತ್ತು ಗಾಂಜಾಳಕ್ಕೆ ಎರಡೂವರೆ ಸಾವಿರ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಆಗ್ರಹ ಮಾಡ್ತೇನೆ ನಮ್ಮ ಮಹಿಳಾ ಮೋರ್ಚಾದವರು ಕೂಡ ಇವತ್ತು ಹೆಣ್ಮಕ್ಕಳಿಗಾದಂಥ ಅನ್ಯಾಯ ರೈತ ಮಹಿಳೆಯರಿಗಾದಂಥ ಅನ್ಯಾಯದ ವಿರುದ್ಧ ಎಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಹೆಚ್ಚೆಚ್ಕೊಳ್ಳುತ್ತೆ ಅನ್ನೋ ವಿಶ್ವಾಸ ನಮಗೆಲ್ಲ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಂತ ರೈತರ ಹಿತ ಕಾಯುವ ಸರ್ಕಾರ ವಿಫಲವಾಗಿದೆ ಕೂಡಲೇ ತಕ್ಷಣ ಸರ್ಕಾರ ರಾಜೀನಾಮೆ ಕೊಡ್ಬೇಕಂತ ಎಲ್ಲರೂ ಡಿ ಕೂಡ ಅವರನ್ನ ಕೇಳಿಕೊಳ್ತೇವೆ ಏನು ಗಂಜಾಳಕ್ಕೆ ಎರಡೂವರೆ ಸಾವಿರ ರೂಪಾಯಿ ಪತ್ತಕ್ಕೆ ಮೂರು ಸಾವಿರ ರೂಪಾಯಿ ಒಪ್ಪಿಗೆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಹೇಳಿ ಏನು ರಾಣೆಬಂದೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಎ ಮಂಡಲದ ವತಿಯಿಂದ ಏರ್ಪಡಿಸಿದ ಈ ಬೃಹತ್ ವಿದ್ಯಂತ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಏನು ರೈತ ವಿರೋಧಿ ಇರ್ತಕ್ಕಂಥ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಕಾಂಗ್ರೆಸ್ ವಿರುದ್ಧ ಅನ್ನೋದಕ್ಕಿಂತ ಮುಂಚೆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ ರೈತರಿಗೆ ಸಾಕಷ್ಟು ಮಳೆ ಜಾಸ್ತಿ ರೈತರಿಗೆ ಅನಾ ಅನಾಹುತ ಆಗಿದ್ದನ್ನ ಅದಕ್ಕೆ ಯಾವ್ದು ಪರಿಹಾರ ಕೊಟ್ಟಿಲ್ಲ ಮತ್ತೆ ಈಗ ಬಂದಿರೋ ಟ್ರಾಫಿಕ್ ಕೂಡ ಯಾವುದು ಬೆಂಬಲ ಬೆಲೆ ಕೊಡ್ತಾ ಇದಲ್ಲ ಬೆಂಬಲ ಕೊಟ್ಟು ಬೆಂಬಲ ಬೆಲೆ ಜೊತೆಗೆ ಖರೀದಿ ಕೇಂದ್ರಗಳನ್ನು ಮಾಡಿ ರೈತರನ್ನ ಕಾಪಾಡ್ತಕ್ಕಂಥದ್ದು ಮಾಡ್ಬೇಕು ಅದನ್ನ ಬಿಟ್ಟು ಅವರು ತಮ್ಮ ಕುರ್ಚಿಗಾಗಿ ಗಲಾಟೆ ಮಾಡ್ಕಂತ ಕೊಟ್ಟಿದ್ದಾರೆ ಅದಕ್ಕೆ ಕಾಂಗ್ರೆಸ್ ಯಾವತ್ತು ಕೂಡ ರೈತರ ಅಂತ ನಾನು ಹೇಳಿಕೆ ಆದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮತ್ತು ರೈತ ಸಂಘಟನೆಗಳು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಿಂದ ರೈತ ಸಂಘಟನೆಗಳು ನಾವು ಎಲ್ಲಿಯ ಒಕ್ಕೂಟ ಸೇರಿ ಬಿ ಗಣಪತಿ ಹುಣ್ಣಿಯಿಂದ ತಹಸೀಲ್ದಾರ್ ಕೂಡ ಮೂಲಕ ಒಂದು ರೈತ ಬೆಳೆದಂಥ ಬೆಲೆ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಳೆತಕ್ಕಂಥ ಬೆಲೆ ಯಾವುದಾದ್ರೂ ಇದ್ರೆ ಮೆಕ್ಕೆಜೋಳ ಭತ್ತ ಕಪ್ಪು ಇವು ಮೂರು ಇದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ ಆದರೆ ರಾಜ್ಯ ಸರ್ಕಾರ ಕಬ್ಬಿಣ ಕೇಂದ್ರವನ್ನು ತೆಗೆದು ಅವ್ರ ಅದಕ್ಕೆ ಮುನ್ನೂರು ರೂಪಾಯಿ ಮೇಲೆ ಹಾಕಿ ಒಂದು ಕ್ವಿಂಟಲ್ಗೆ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು ಅಂತಂದು ಹೇಳಿ ಮೆಕ್ಕೆಜೋಳಕ್ಕೆ ಮೂರುವರೆ ಸಾವಿರ ರೂಪಾಯಿ ಭತ್ತಕ್ಕೆ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿ ಹೇಳಿ ಮೊನ್ನೆ ಬೆಳಗಾವಿ ನಂತರ ನಡೆದಂಥ ರೈತರ ಪ್ರತಿಭಟನೆಯಲ್ಲಿ ಅವತ್ತು ನಮ್ಮ ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದೆ ಆದರೆ ಅದು ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿದೆ ಹಾವೇರಿ ಜಿಲ್ಲೆಗೆ ಅದು ಸೀಮಿತ ಆಗಿಲ್ಲ ಹಾವೇರಿ ಜಿಲ್ಲೆಯಲ್ಲಿ ಬೆಳೆದಂಥ ಕಬ್ಬಿಗೆ ಪ್ರತಿ ತನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ಲಿಕ್ಕೆ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಮತ್ತೆ ರೈತ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನು ರೈತ ರೈತರ ಯಾವ ಇಂಪ್ಲಿಮೆಂಟ್ ಆಗಿಲ್ಲ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು ಇಪ್ಪತ್ನಾಲ್ಕು ರೂಪಾಯಿ ಕೊಂಚ ಬೆಲೆ ಇದೆ ಖರೀದಿ ಖರೀದಿ ಕೇಂದ್ರ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧ ಸರ್ಕಾರ ಆಗೈತಿ ಕೂಡಲೇ ಈಗ ನ್ಯಾಯ ಬೆಲೆ ಆಗಿರ್ತಕ್ಕ ಅನ್ಯಾಯ ಆಗಿರ್ತಕ್ಕಂಥ ರೈತರಿಗೆ ನ್ಯಾಯಯುತವಾಗಿ ಕೊಡುವಂತಹ ಎರಡೂವರೆ ಸಾವಿರ ಮೆಕ್ಕೆಜೋಳಕ್ಕೆ ಮೂರೂವರೆ ಸಾವಿರ ಕಬ್ಬು ಕೊಟ್ಟು ರೈತರ ಬಾಳನ್ನು ಹಸನ ಮಾಡಬೇಕು ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಕಾಂಗ್ರೆಸ್ ವಿರುದ್ಧ ಸರ್ಕಾರ ಇದು ನ್ಯಾಯಯುತವಾಗಿ ರೈತರಿಗೆ ನಾಳೆ ಜಿಲ್ಲಾದ್ಯಂತ ಮಾಡ್ತವೆ ಮತ್ತೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ ಅಂತ ನಿಮ್ಮ ಮೂಲಕ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಒಕ್ಕೂಟ ಹಲವಾರು ರೈತ ಸಂಘ ಸಂಘ ಒಕ್ಕೂಟಗಳಿಂದ ಇವತ್ತೇನು ಪ್ರತಿಭಟನೆ ನಡೆಸ್ತಾ ಇದ್ದೇವೆ ಸರ್ಕಾರ ಈಗಲಾದ್ರೆ ಎಚ್ಚೆತ್ತುಕೊಂಡು ರೈತರ ಬಾಳಿಗೆ ಆಸನವಾಗಿರಬೇಕು ರೈತರು ಬಾಳಿಗೆ ಜೀವನವನ್ನ ಹಾಳು ಮಾಡುವಂತ ನಿರ್ಧಾರಗಳನ್ನ ಕೈಬಿಟ್ಟು ರೈತರಿಗೆ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಲುಪಿಸಬೇಕು ಹಾಗೂ ಖರೀದಿ ಕೇಂದ್ರಗಳನ್ನ ತಲುಪಬೇಕಾಗಿ ವಿನಂತಿ ಮಾಡ್ತಾರೆ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಂಡು ಸರ್ಕಾರ ವಿನಂತಿ ಮಾಡಿಕೊಳ್ಳುತ್ತೇನೆ ಒಂದು ಹಾವೇರಿ ಜಿಲ್ಲೆಯಲ್ಲಿ ರಾಣಿ ವಿಧಾನಸಭೆ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ರೈತ ಸಂಘಟನೆ ಮುಖಾಂತರ ಹಸಿರು ಸೇನೆ ರೈತ ಸಂಘಟನೆ ಮುಖಾಂತರ ಮತ್ತು ಬಿ ಜೆ ಪಿ ಜೆ ಡಿ ಎಸ್ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಾಂತರ ಕೂಡಿ ಮತ್ತು ರೈತರ ಪರ ಹೋರಾಟ ಮಾಡ್ತಿದ್ದೀವಿ ಏನು ಉದ್ದೇಶ ಏನಪ್ಪ ಅಂದರೆ ರೈತರಿಗೆ ಸಾಕಷ್ಟು ಸರ್ಕಾರದಿಂದ ಅನ್ಯಾಯವಾಗಿದೆ ಸಾಕಷ್ಟು ಅನ್ಯಾಯವಾಗಿದೆ ರೈತರಿಗೆ ಕಬ್ಬಿನ ಬೆಂಬಲ ಬೆಲೆ ಕೊಟ್ಟು ಅಂತೇಳಿ ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ ರೈತರ ಬೆಳಕೆ ಎಷ್ಟಿತ್ತು ಮೂರು ಸಾವಿರ ಐದು ರೂಪಾಯಿ ಒಂದು ಇತ್ತು ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಅದು ಬೆಂಬಲ ಬೆಲೆ ಬೆಳಗಾವಿ ಜಿಲ್ಲೆಯಲ್ಲಿ ರೈತರಿಗೆ ಎಷ್ಟು ಕೊಡ್ತೀವಿ ಹಾವೇರಿ ಜಿಲ್ಲೆಯ ರೈತರಿಗೆ ಕೊಡಲ್ಲ ಅಂತ ಈಗಾಗಲೇ ಸಿದ್ದರಾಮಯ್ಯ ಹೇಳಿದ್ದಾರೆ ಇವತ್ತು ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಇದೆಯೋ ಅಥವಾ ಬೇರೆ ರಾಜ್ಯದಲ್ಲಿ ಇದೆಯಲ್ಲ ಅನ್ನೋದು ನಾವೆಲ್ಲ ಇವತ್ತು ಗಮನಿಸಿರುವ ಸಂಗತಿ ಅದೇ ರೀತಿಯಾಗಿ ಗೋವಿಂದಳ ಬೆಲೆ ಪ್ರತಿ ವರ್ಷ ಎರಡು ಸರ ಬಾರುವಂಥ ಗೋವಿಂದೋಳ ಬೆಲೆಯನ್ನು ಹದಿನೇಳು ಹದಿನೆಂಟು ರೂಪಾಯಿ ತಂದು ಬಿಟ್ಟಿದ್ದಾರೆ ನಾವು ಸಾಕಷ್ಟು ರೂಪಾಯಿ ಕೃಷಿ ಏನು ಬಂದ್ರೆ ರೈತರಿಗೆ ಅದೇ ರೀತಿಗಳು ಕೂಡ ಅನುಕೂಲ ನೂರು ಸಾವಿರ ರೂಪಾಯಿಯ ಗೊಂದಲ ಅಂತ ಅಂದ್ರೆ ರೈತರು ಬಸವ ಅದೇ ರೀತಿ ಬಸವ ಕೂಡ ಇದೆ ಹತ್ತೈದು ಸಾವಿರ ರೂಪಾಯಿ ತುಂಬ ಕೈಗಳಿಗೆ ರೂಪಾಯಿ ಹೊಸ ಖರೀದಿ ಮಾಡಿಕೆ ಅಂತ ಸರ್ಕಾರದಿಂದ ಮಾಡಿದ್ರೆ ಖಂಡಿತ ಬಂದು ಅನುಕೂಲ ಆಗುತ್ತೆ ರೈತರು ಪೂಜೆ ಮಾಡಬೇಕಾದ್ರೆ ಅವ್ರ ಬರ್ಬೇಕು ಎರಡು ಸ್ವರೂಪ ರೈತರಿಗಿಂತ ಖರೀದಿ ಮಾಡುವಂತ ಭತ್ತಕ್ಕೆ ಎರಡು ಸ್ವಲ್ಪ ದರ ಹೇಳ್ತಾರೆ ಆದ್ದರಿಂದ ಯಾವುದೇ ರೀತಿ ಅನುಕೂಲ ರೈತರಿಗೆ ಬಹಳ ಕಷ್ಟದಲ್ಲಿದ್ದೀವಿ ನಮಗೆ ಭತ್ತಕ್ಕೆ ಮೂರು ಸ್ವಲ್ಪ ದರವನ್ನು ಕೊಡುವ ಮುಖಾಂತರ ನೀವು ರೈತರು ಉತ್ರಿಕು ಇವತ್ತು ನಮ್ಮ ಹೋರಾಟ ಅದರ ಜೊತೆಯಲ್ಲಿ ಸೂಕ್ತವಾದ ಏನು ಅವರು ತೆರೆದು ಈ ರೈತರಿಂದ ಮಾಲನ್ನ ತೆಗೆದುಕೊಳ್ಳಕ್ಕೆ ಅನುವು ಮಾಡಿಕೊಡ್ಬೇಕು ಕೆಲವ್ರ ಕರ್ತ ಅದನ್ನು ಅನುವು ಮಾಡಿಕೊಳ್ಳಿಲ್ಲ ಅಂದ್ರೆ ಇದನ್ನ ಉಗ್ರವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ ತಾಲೂಕಿನ ವಿವಿಧ ರೈತ ಸಂಘಟನೆಗಳ ಬೃಹತ್ ಪ್ರತಿಭಟನೆ ಮೂಲಕ ರಾಜ್ಯ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವೆಲ್ಲ ರೈತರು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಇವತ್ತು ಸೇರಿದ್ದೇವೆ ರೈತ ಬೆಳೆದಂತ ಬೆಲೆಗೆ ಬೆಂಬಲ ಬೆಲೆಗೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದಂತ ಬೆಲೆಗೆ ಇವತ್ತು ಖರೀದಿ ಕೇಂದ್ರವನ್ನ ತರೀಬೇಕು ಆ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ ರೈತರಿಗೆ ಅನ್ಯಾಯವಾಗ್ತಿದೆ ಆದ್ದರಿಂದ ಆದಷ್ಟು ಬೇಗ ಖರೀದಿ ಕೇಂದ್ರವನ್ನು ತೆಗಿಬೇಕು ಇಲ್ಲ ತೆಗಿಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಆದಾಯದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕುವ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ